ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಏನು ಸಾಮಾಜಿಕ ಸಂವಾದ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರವನ್ನು ಕುರಿತು ಮಾತನಾಡ್ತಾ ಇದ್ದೇವೆ. ಏನು ಹಾವೇರಿ ಜಿಲ್ಲೆಯಲ್ಲಿ ರಾಜು ಯಲ್ಲಪ್ಪ ದೊಡ್ಡಮನಿ ಇವರ ಮೇಲೆ ಪುಂಡರ ಹಾವಳಿಯನ್ನು ನಡೆದಿರ್ತಾರೆ. ಅವರು ಯಾವ ರೀತಿ ವಿಕೃತವಾಗಿ ಹಲ್ಲೆ ಮಾಡಿದ್ದಾರೆ ಅಂತಂದರೆ, ಪಾಪ ಒಬ್ಬ ಪೌರ ಕಾರ್ಮಿಕ ತನ್ನ ಕೆಲಸವನ್ನು, ಜವಾಬ್ದಾರಿಯನ್ನು ನಿಭಾಯಿಸುವ ಸಲುವಾಗಿ ಸರ್ಕಾರ ಏನು ಆದೇಶ ಹೊರಡಿಸಿರುತ್ತೋ ಹಾಗೆ ರಾತ್ರಿ ಎಲ್ಲ ಫ್ಲೆಕ್ಸ್ಗಳನ್ನು ಹಾಕಿ ಎಲ್ಲ ಕೆಲಸಗಳನ್ನು, ಫಂಕ್ಷನ್ಗಳನ್ನು, ಕಾರ್ಯಕ್ರಮಗಳನ್ನು, ಬರ್ತ್ಡೇಗಳನ್ನ ಎಲ್ಲವನ್ನು ಆಚರಿಸ್ತಾ ಇರ್ತೀವಿ. ಅದು ಮಾರನೇ ಬೆಳಗ್ಗೆಗೆ 24 ಗಂಟೆ ಆದಮೇಲೆ ತೆರವುಗೊಳಿಸ್ಬೇಕಾಗಿರುತ್ತೆ ಅಂತ ಒಂದು ವಿಚಾರ ಇರುತ್ತೆ ಸರ್ಕಾರದಿಂದ. ಯಾಕೆಂದರೆ ಪೊಲ್ಯೂಷನ್ ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು, ವಾಹನಗಳಿಗೆ ಅಡ್ಡಿ ಆತಂಕಗಳಾಗಬಾರ್ದು ಅನ್ನೋ ನಾನಾ ಕಾರಣಗಳಿಂದ 24 ಗಂಟೆಗಳ ನಂತರ ಅದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಇದ್ದೇ ಇರುತ್ತೆ. ಪೌರ ಕಾರ್ಮಿಕರು ಎಂದಿನಂತೆ ಬೆಳಗಿನ ಜಾವದಿಂದ ಕಸ ಗುಡಿಸುವಂಥ ಕೆಲಸ, ರಸ್ತೆ ಕ್ಲೀನ್ ಮಾಡುವಂಥ ಕೆಲಸ, ಚರಂಡಿ ಕ್ಲೀನ್ ಮಾಡುವಂಥ ಕೆಲಸ, ಹೀಗೆ ಫ್ಲೆಕ್ಸ್ಗಳನ್ನು ಎಲ್ಲೆಲ್ಲಿ ಹಾಕಿರ್ತಾರೋ ಸರ್ಕಾರದ ಫ್ಲೆಕ್ಸ್ಗಳನ್ನು ಕೂಡ ತೆಗಿತಿರ್ತಾರೆ. ಯಾವುದೇ ಪಕ್ಷದ ಒಂದು ಕಾರ್ಯಕ್ರಮ ಸಮಾವೇಶಗಳು ಹಾಕಿದಾಗ ಅದನ್ನೆಲ್ಲ ತೆಗಿಬೇಕು ಅಂತ ರೂಲ್ಸ್ ಇರುತ್ತೆ. ಸೊ ಹಾಗಾಗಿ ಅವರು ಬೆಳಗ್ಗೆ ಎದ್ದ ತಕ್ಷಣ ಅದನ್ನೆಲ್ಲ ತೆಗಿತಾ ಇರ್ತಾರೆ, ಅದು ಅವ್ರ ಕರ್ತವ್ಯ ಕೂಡ. ಏನು ನಮ್ಮ ಬೆಂಗಳೂರಿನಲ್ಲೂ ಫ್ರೀಡಮ್ ಪಾರ್ಕ್ ಎದುರುಗಡೆ ಸಾಕಷ್ಟು ಬ್ಯಾನರ್ಗಳು, ಫ್ಲಾಕ್ಸ್ಗಳು ಪ್ರತಿಯೊಂದನ್ನು ಕೂಡ ತೆರವು ಮಾಡ್ತಾರೆ ಕಾರ್ಯಕ್ರಮ ಮುಗಿದ ನಂತರ. ಅದೇ ಥರ ಈತನು ಕೂಡ ತನ್ನ ಕಾರ್ಯವೈಖರಿಯನ್ನು ಬೆಳಗ್ಗೆ ಎದ್ದು ಕೆಲಸ ಮಾಡ್ತಿರುವಾಗ ಏನು ಅಕ್ಷತಾ KC ಅವರು ಕೂಡ ಹೋರಾಟಗಾರರು, ಮಹಿಳಾ ಹೋರಾಟಗಾರರು. ನಾನು ಒಂದೆರಡು ಕಾರ್ಯಕ್ರಮದಲ್ಲಿ ನೋಡಿದ್ದೀನಿ. ಹಾಗೆ ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾನು ನೋಡಿದ ಮಟ್ಟಿಗೆ ಭಾಷಣಗಳಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಏನಿಲ್ಲ ಅಂತಂದರೂ ಸರಿಸುಮಾರು 1 ಗಂಟೆಗಳ ಕಾಲ ಸಮಯ ಕೊಟ್ಟರು ಕೂಡ ಚೆನ್ನಾಗಿ ಭಾಷಣಗಳನ್ನು ಮಾಡ್ತಾರೆ. ಇವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಾಗ ಅವರ ಸಂಬಂಧಿಕರು ಮತ್ತು ಅವರಿಗೆ ಸಂಬಂಧಪಟ್ಟ ಈ ಪುಂಡರು ಅವ್ರ ಕಡೆಯವರು ಅಂತ ಹೇಳಿ ಏನೀಗಾಗಲೇ ಸಾಬೀತಾಗಿದೆ. ಅವರ ಹುಟ್ಟುಹಬ್ಬದ ಬೋರ್ಡ್ಗಳನ್ನು, ಫ್ಲೆಕ್ಸ್ಗಳನ್ನು ತೆಗೆಯುವಂತಹ ಸಂದರ್ಭದಲ್ಲಿ ಯಾಕೆ ತೆಗಿತೀಯಾ ಬೋರ್ಡನ್ನು ಅಂತ ಹೇಳಿಬಿಟ್ಟು ಈ ರೀತಿ ಒಂದು ಆತನನ್ನು ಎಳೆದೊಯ್ದು ಒಂದು ಜಾಗದಲ್ಲಿ ಅಮಾನವೀಯವಾಗಿ ಘೋರವಾಗಿ ಹಲ್ಲೆನ ಮಾಡ್ತಾರೆ. ಆ ನೋವು ತಡೆಯೋಕ್ಕಾಗದೆ ಆತ ಕಿರ್ಚೋ ಅಂಥ ವೇದನೆ ವಿಡಿಯೋ ಸಮಾಜ ಜಾಲತಾಣಗಳಲ್ಲಿ ನಾವು ನೋಡಿರ್ತೀವಿ. ಬಹಳ ಬೇಜಾರಾಗುತ್ತೆ. ಈ ಥರ ಉತ್ತಮ ಭವಿಷ್ಯನ ರೂಪಿಸ್ಕೊಳ್ಳುವಂತಹ ಹೋರಾಟಗಾರರ ಟೀಮ್ ತಂಡ ಏನಿದೆ, ಇವರು ಈ ರೀತಿ ಕೃತ್ಯಗಳು ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಅವರೇ ಮುಂದೆ ನಿಂತು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಬಿಟ್ಟು ಅವರವರಿಗೆ ಸಪೋರ್ಟ್ ಮಾಡಿದಾರೋ, ಬುದ್ಧಿ ಹೇಳಿದಾರೋ ಇಲ್ವೋ ಏನೂ ಗೊತ್ತಿಲ್ಲ. ಹಾಗಂದ ಮೇಲೆ ಅವರು ಅವರದೇ ಆದ ಫ್ಲೆಕ್ಸ್ಗಳನ್ನು ತೆಗೆಯೋ ಟೈಮಲ್ಲಿ ಈ ರೀತಿ ಗಲಾಟೆ ಆಗಿರೋದ್ರಿಂದ ಕಾರಣ ಅವರೇ ಮೂಲ ಕಾರಣ ಆಗ್ತಾರೆ. ಹಾಗಾಗಿ FIR ಕೂಡ ದೂರು ದಾಖಲೆ ಆಗಿರ್ತದೆ ಹಾವೇರಿ ಪೊಲೀಸ್ ಠಾಣೆಯಲ್ಲಿ.
ಏನು ಇವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಬೆಳಗ್ಗೆ ಎದ್ದು ತನ್ನ ಕಾಯಕವನ್ನು ಮಾಡಬೇಕಾಗಿರ್ತಕ್ಕಂಥ ವ್ಯಕ್ತಿ ಮೇಲೆ ಈ ರೀತಿ ದೌರ್ಜನ್ಯ ಮಾಡೋದು ಬಹಳ ಅನ್ಯಾಯ. ಅದು ಪೌರ ಕಾರ್ಮಿಕ ಅಂತಂದರೆ ಅವ್ರಿಗೊಂದು ಗೌರವ ಇದೆ, ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ, ಅವ್ರದ್ದು ಒಂದು ಜೀವನ ಇದೆ. ಯಾಕೆಂದರೆ ಅವರು ಸಾಮಾಜಿಕವಾಗೂ ಕೂಡ ಮನೆಯಲ್ಲೂ ಕೂಡ ಅವ್ರ ಕರ್ತವ್ಯನ ನಿಭಾಯಿಸುವಂಥ ವ್ಯಕ್ತಿಗಳಾಗಿರ್ತಾರೆ, ಹೆಣ್ಣಾಗಲಿ ಗಂಡಾಗಲಿ. ತನ್ನ ಮನೆ ಸ್ವಚ್ಛ ಮಾಡ್ಕೊಳ್ಳೋದೇ ಎಷ್ಟು ಕಷ್ಟ ಇದೆ, ಅಂಥದ್ರಲ್ಲಿ ಇವತ್ತು ರಸ್ತೆಗಳನ್ನು, ತನ್ನ ಕ್ಷೇತ್ರಗಳನ್ನು, ನಗರಗಳನ್ನು ಈ ರೀತಿ ಸ್ವಚ್ಛತೆ ಮಾಡುವಂಥ ಪೌರ ಕಾರ್ಮಿಕರನ್ನ ಅಗೌರವದಿಂದ ನೋಡ್ಕೊಳ್ಳೋದು, ಅವ್ರನ್ನ ಕೀಳಾಗಿ ನೋಡೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಅವ್ರನ್ನ ಕೆಟ್ಟದಾಗಿ ಬಿಂಬಿಸೋದು, ಅವರು ಒಳ್ಳೆಯವರೆಲ್ಲ, ಅವರು ಮನುಷ್ಯರೇ ಎಲ್ಲ ಅನ್ನೋ ಥರ ನೋಡುವಂಥದ್ದು, ಇದನ್ನೆಲ್ಲ ದಯವಿಟ್ಟು ಬಿಟ್ಟುಬಿಡ್ಬೇಕು ಎಲ್ಲರೂ. ಯಾಕೆಂದರೆ ನಿಮ್ಮನೆ ಕಸ ಗುಡಿಸಿಲ್ಲ ಅಂದರೆ ನಿಮಗೆಷ್ಟು ಮನೆಯಲ್ಲಿ ಇರೋಕ್ಕಾಗಲ್ವೋ, ಅದೇ ಥರ ರಸ್ತೆಯಲ್ಲೂ ಕೂಡ ಒಂದು ದಿನ ಅವ್ರ ಕೆಲಸ ಮಾಡಲಿಲ್ಲ ಅಂತಂದರೆ ನೀವು ಯಾರೂ ಬಂದು ಮಾಡಲ್ಲ. ಅವ್ರಿಗೆ ಇವತ್ತು 10-20 ಸಾವಿರ 30,000 ಸಂಬಳ ಕೊಡ್ತಿರ್ಬೋದು, ನಿಮ್ಗೆ 1 ಲಕ್ಷ ಕೊಡ್ತೀವಿ ಅಂದರೂ ನೀವು ಯಾರೂ ಒಂದು ಕೆಲಸ ಮಾಡೋಕ್ಕಾಗಲ್ಲ. ದಯಮಾಡಿ ಅವರವ್ರ ಕೆಲಸವನ್ನು ಅವ್ರವ್ರು ಮಾಡೋಕ್ಕೆ ಬಿಡಬೇಕು, ಅವ್ರನ್ನ ಗೌರವಿಸ್ಬೇಕು, ಗುರುತಿಸ್ಬೇಕು. ಸಾಧ್ಯವಾದರೆ ಸಹಾಯ ಮಾಡಿ. ಸ್ಯಾನಿಟೈಸರು, ಗ್ಲೌಸು, ಊಟನೋ ತಿಂಡಿನೋ ನೀರು ಜ್ಯೂಸು, ನಿಮ್ಮ ಕೈಯಲ್ಲಾದ ಸೇವೆ ಮಾಡಿ, ಸಹಾಯ ಮಾಡಿ. ನಿಮಗೋಸ್ಕರ ಮಾಡ್ತಿದ್ದಾರೆ, ನಿಮ್ಮ ರಸ್ತೆಯಲ್ಲೋಸ್ಕರ ಮಾಡ್ತಿದ್ದಾರೆ, ಸ್ವಚ್ಛತೆಗಾಗಿ ಮಾಡ್ತಾ ಇದ್ದಾರೆ. ಸಂಬಳ ಕೊಡೋದು ಸೆಕೆಂಡ್ರಿ, ಮಾನವೀಯತೆ ತೋರಿಸೋದು ಮೊದಲನೇದಾಗಿರ್ತದೆ. ದಯಮಾಡಿ ಪೌರಕಾರ್ಮಿಕರನ್ನ ಯಾರೂ ಕೂಡ ಹಂಗಿಸ್ಬೇಡಿ, ಅವರನ್ನು ಕೀಳಾಗಿ ನೋಡಬೇಡಿ. ಅವರು ಕೂಡ ನಿಮಗೆ ಮನುಷ್ಯರು, ಅರ್ಥ ಆಯ್ತಾ? ಅವ್ರನ್ನ ಈ ರೀತಿ ಹಲ್ಲೆ ಮಾಡಿರೋದಕ್ಕೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಅಕ್ಷತಾ ಅವರು ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ, ನೀವೇನಾದರೂ ಅವ್ರಿಗೆ ಪರವಹಿಸ್ಕೊಂಡು ನಿಮ್ಮ ತಂಡಕ್ಕೆ ಸಪೋರ್ಟ್ ಮಾಡೋದಾಗಿದ್ದರೆ ದಯಮಾಡಿ ನಿಮ್ಮ ಮೇಲೂ ಕೂಡ ಕ್ರಮ ತಗೊಳ್ಳೋಕ್ಕಾಗುತ್ತೆ. ನಿಮ್ದು ಏನೂ ತಪ್ಪಿಲ್ಲ ಅಂತಂದರೆ ನಿಮ್ಮ ತಂಡದ ಮೇಲೆ ನೀವೇ ನಿಂತು ಅವರನ್ನು ಕಾನೂನಿಗೆ ಒಪ್ಪಿಸ್ಬೇಕಾಗತ್ತೆ. ದಯಮಾಡಿ ಮುಂದಿನ ದಿನಗಳ ಒಂದು ಆಲೋಚನೆ ನಿಮಗೆ ಬಿಟ್ಟಿದ್ದು. ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರಿಗೆ ಅವಮಾನ ಆಗದೇ ಇರೋ ಥರ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ, ಸರ್ಕಾರದ ಹೊಣೆ ಕೂಡ ಆಗಿರುತ್ತೆ. ಯಾಕೆಂದರೆ ಅವ್ರನ್ನ ಇತಿಹಾಸ ಕಾಲದಿಂದ ಶತಶತಮಾನಗಳಿಂದನೂ ಕೂಡ ಅದೇ ಕಾಯಕ ಮಾಡ್ಕೊಂಡು ಬಂದಿರುವಂಥವ್ರು. ಅಂಥವರಿಗೆ ಅವರದೇ ಆದ ಕೆಲಸಕ್ಕೆ ಮಾಡೋಕ್ಕೆ ಬಿಡಿ, ಯಾರೂ ತೊಂದರೆ ಕೊಡಬೇಡಿ, ಯಾರು ಅವ್ರನ್ನ ಅವಮಾನಿಸಬೇಡಿ, ಅವ್ರನ್ನ ಸಾಧ್ಯವಾದರೆ ಸಹಾಯ ಮಾಡಿ, ಇಲ್ಲಾಂದರೆ ಅವ್ರ ಕಡೆನೂ ತಿರುಗಿ ನೋಡದೆ ಹೋಗ್ತಾ ಇರಿ. ಹಾಗೆ ಬಿಟ್ಟು ಒಂದು ಪ್ರಾಣಿಗೆ ಹಿಂಸಾಚಾರ ಮಾಡೋದು, ಪ್ರಾಣಿಗಳ ಹಾಗೆ ನಡೆಸ್ಕೊಳ್ಳೋದು, ದೌರ್ಜನ್ಯಗಳು ಮಾಡೋದು, ಹಲ್ಲೆ ಮಾಡೋದು, ಕೊಲೆ ಮಾಡೋದು, ಆಕ್ಸಿಡೆಂಟ್ಗಳನ್ನ ಮಾಡಿಸೋದು, ಇದನ್ನೆಲ್ಲ ಬಿಟ್ಬಿಟ್ಟು ಅವ್ರ ದಾರಿಗೆ ಅಡ್ಡ ಬರಬೇಡಿ. ಅವ್ರು ಎಲ್ಲರೂ ಒಂದೆಡೆ ನಿಂತರೆ ನೀವು ಯಾರೂ ಇರೋದಿಲ್ಲ. ದಯಮಾಡಿ ಪೌರ ಕಾರ್ಮಿಕರಿಗೆ ಒಳ್ಳೆ ಒಂದು ಗೌರವವನ್ನು ಕೊಡಿ ಅಂತ ಹೇಳೋಕ್ಕೆ ಈ ಒಂದು ಸಾಮಾಜಿಕ ಸಂವಾದ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೋಸ್ಕರ ನಾವಿವತ್ತು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾಯಿದ್ದೀವಿ.